ಇದು ಯಾವ mobile phone brand guess ಮಾಡಿ. Micromax. ಇದು ಯಾವ mobile phone brand guess ಮಾಡಿ. ಬ್ಲ್ಯಾಕ್ಬೆರಿ. ಇದು ಯಾವ mobile phone brand guess ಮಾಡಿ. iphone. ಇದು ಯಾವ mobile phone brand guess ಮಾಡಿ. Karbonn. ಇದು ಯಾವ mobile phone brand guess ಮಾಡಿ. TATA indicom. ಇದು ಯಾವ mobile phone brand guess ಮಾಡಿ. Nokia. ಫ್ರೆಂಡ್ಸ್, ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್, ಹಾಗೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಫ್ರೆಂಡ್ಸ್. ಮತ್ತು ಇದೇ ಥರ ಮುಂದಿನ ಗೆಸ್ಸಿಂಗ್ ವಿಡಿಯೋದಲ್ಲಿ ಸಿಗ್ತೇನೆ. ಇದುವರೆಗೂ ವಿಡಿಯೋನ ವಾಚ್ ಮಾಡಿದ್ದಕ್ಕಾಗಿ ನಿಮಗೆಲ್ಲ ತುಂಬ ತುಂಬ ಧನ್ಯವಾದಗಳು. Thank you so much.